ಬದುಕುವ ರೀತಿಯ ತೋರಿದ ಗುರುವೇ, ಸತ್ಯದ ಮೂರ್ತಿಯು ನೀನಯ್ಯ. ಬದುಕುವ ರೀತಿಯ ತೋರಿದ ಗುರುವೇ, ಸತ್ಯದ ಮೂರ್ತಿಯು ನೀನಯ್ಯ. ಜಗವೆಲ್ಲ ನಿನ್ನ ಹಾಡಿ ಹೊಗಳಿದೆ, ಜಗವೆಲ್ಲ ನಿನ್ನ ಹಾಡಿ ಹೊಗಳಿದೆ. ಬಸವಣ್ಣ ನಿನ್ನ ಸ್ಮರಿಸುತ್ತಿದೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನಿತ್ಯ ನಿನ್ನನು ನೆನೆಯುತ್ತ ನಾನು ಬಾಳಲಿ ಧನ್ಯತೆ ಪಡೆದಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ನಿನ್ನ ನಾಮ ಸ್ಮರಣೆಯನ್ನು ಮರೆಯದಂತೆ ಕರುಣಿಸು, ನಿನ್ನ ನಾಮ ಸ್ಮರಣೆಯನ್ನು ಮರೆಯದಂತೆ ಕರುಣಿಸು. ಕಷ್ಟ ಸಮಯದಲ್ಲಿ ಕೈಯ ಬಿಡದೆ ಪಾರುಗಾಣಿಸು, ಕಷ್ಟ ಸಮಯದಲ್ಲಿ ಕೈಯ ಬಿಡದೆ ಪಾರುಗಾಣಿಸು. ಕರ್ತ ನಿನ್ನ ಕೃಪೆಯು ಒಂದೇ, ಕರ್ತ ನಿನ್ನ ಕೃಪೆಯು ಒಂದೇ, ಸಕಲ ಸುಖದ ಸಾಧನೆ. ಕರುಣಿಸಯ್ಯ ದೀನ ಬಂಧು, ಕರುಣಿಸಯ್ಯ ದೀನ ಬಂಧು, ಜೀವಕೋಟಿ ಕಾಮನೆ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ.
ಮನುಜ ತನ್ನ ಸ್ವಾರ್ಥಕ್ಕಾಗಿ ದುಡಿದುದೆಲ್ಲ ಮಿಥ್ಯವೋ. ಮನುಜ ತನ್ನ ಸ್ವಾರ್ಥಕ್ಕಾಗಿ ದುಡಿದುದೆಲ್ಲ ಮಿಥ್ಯವೋ. ನ್ಯಾಯ ಧರ್ಮ ಮಾರ್ಗದಿಂದ ಗಳಿಸಿದೆಲ್ಲ ನಿತ್ಯವೋ. ನ್ಯಾಯ ಧರ್ಮ ಮಾರ್ಗದಿಂದ ಗಳಿಸಿದೆಲ್ಲ ನಿತ್ಯವೋ. ಗರ್ವಬಳಿದು ಮೂಡಿ ಬರಲಿ, ಗರ್ವಬಳಿದು ಮೂಡಿ ಬರಲಿ ವಿನಯಶೀಲ ಭಾವನೆ. ಕರುಣಿಸಯ್ಯ ದೀನ ಬಂಧು, ಕರುಣಿಸಯ್ಯ ದೀನ ಬಂಧು, ಜೀವಕೋಟಿ ಕಾಮನೆ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ನೀತಿ ಮಾರ್ಗ ತ್ಯಜಿಸದಂತೆ ನಿತ್ಯ ನಡೆಸು ನಮ್ಮನು. ನೀತಿ ಮಾರ್ಗ ತ್ಯಜಿಸದಂತೆ ನಡೆಸು ನಿತ್ಯ ನಮ್ಮನು. ಶರಣು ಬಂದೆ ಸಲಹು ದೇವಾ, ಶರಣು ಬಂದೆ ಸಲಹು ದೇವಾ, ವರದ ಅಭಯ ಹಸ್ತನೇ. ಕರುಣಿಸಯ್ಯ ದೀನ ಬಂಧು, ಕರುಣಿಸಯ್ಯ ದೀನ ಬಂಧು, ಜೀವಕೋಟಿ ಕಾಮನೆ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ಬೇಡಿಕೊಳ್ಳುವೆ ದೇವನೇ, ಬೇಡಿಕೊಳ್ಳುವೆ ದೇವನೇ.
ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ಅದಕ್ಕೆ ನಾನಾ ಔಷಧಿಯ ತಂದು ಹೊರೆವರು, ನಾನಾ ಪರಿಯಲಿ ಹೊರೆಯನು, ಅದೇನು ಕಾರಣವೆಂದರೆ ಭವರೋಗಹರ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ, ಅನ್ಯರ ಪ್ರಸಾದವ ಕೊಂಡಡೆ ಆಣೆ ನಿಮ್ಮಾಣೆ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಅದ್ಭುತವಾದ ವಚನ. ಅದು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಚನ ವಚನ. ಇವತ್ತಿನ ಒಂದು ಚಿಂತನದಲ್ಲಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರಿ, ಮತ್ತೆ ಎಲ್ಲರದು ಅನುಭವ ಕೂಡ ತುಂಬಾ ಚೆನ್ನಾಗಿತ್ತು. ಅದು ಯಾವುದಕ್ಕೆ ಹತ್ರ ಆಗಿತ್ತಂದ್ರೆ ನಮ್ಮೆಲ್ಲರ ಆರೋಗ್ಯಕ್ಕೆ ಆರೋಗ್ಯಕ್ಕೆ ಅತಿ ಹತ್ತಿರವಾದಂತ ಎಲ್ಲರದು ಅನುಭವ ತುಂಬಾ ಚೆನ್ನಾಗಿ ಬಂತು. ಸೊ ಏನಂದ್ರೆ ಸತ್ಸಂಗ ಸತ್ಸಂಗ ಇರಬಹುದು, ಭಜನೆ ಇರಬಹುದು, ವಚನ ಹೇಳೋದಿರ್ಬಹುದು, ಪ್ರತಿಯೊಂದು ಕೂಡ ಇವತ್ತು ಆ ನಮ್ಮ ಎಲ್ಲರ ಆರೋಗ್ಯಕ್ಕೆ ತುಂಬಾ ಮುಖ್ಯವಾಗಿ ಬೇಕು. ಅದು ಇವತ್ತಿನ ಒಂದು ಆಧುನಿಕ ಆ ಒಂದು ಯುಗದಲ್ಲಿ ನಾವೇನು ಜೀವನ ಮಾಡ್ತಾ ಇದೀವಲ್ಲ, ಇವತ್ತಿನ ಜೀವನಕ್ಕೆ ತೀರಾ ಅಗತ್ಯ, ತೀರಾ ಅನಿವಾರ್ಯ ಅನ್ನೋದಷ್ಟು ನಾವು ಎಲ್ಲರೂ ಅದರೊಳಗೆ ಚೆನ್ನಾಗಿ ಭಾಗವಹಿಸೋದನ್ನ ಕಲ್ತ್ಕೊಂಡಾಗ ನಾವೆಲ್ಲ ಏನು ಸಂತೋಷ ಪಡ್ತೀವಲ್ಲ. ಇವಾಗ ಯಾರೋ ಹಾಡ್ ಹಾಡುವಾಗಿರ್ಬಹುದು, ಏನೋ ಚಿಂತನ ಹೇಳುವಾಗಿರ್ಬಹುದು, ಮೇಡಮ್ ಹೇಳಿದ ವಿಷಯ ಇರಬಹುದು, ಭಜನೆ, ಆಮೇಲೆ ಕತೆ ಹೇಳಿದ್ರಲ್ಲ ಕಳ ಬೇಡ, ಅದಕ್ಕೆ ಎಲ್ಲಾನು ತುಂಬಾ ಚೆನ್ನಾಗಿತ್ತು. ಕೇಳುವಾಗ ಆ ತುಂಬಾ ಹಿತವಾಗಿತ್ತು, ಮತ್ತೆ ನಮ್ಮ ಆರೋಗ್ಯಕ್ಕೆ ತುಂಬಾ ಹತ್ತಿರವಾಗಿತ್ತು. ಅದನ್ನ ಕೇಳುವಾಗ ನಾವೆಲ್ಲ ಸಂತೋಷ ಪಟ್ವಲ್ಲ, ಆ ಸಂತೋಷದಿಂದ ನಮಗೇನು ನಮ್ಮ ಹಾರ್ಮೋನ್ ಎಲ್ಲ ಏನಾಗ್ತಾವಲ್ಲ, ಎನ್ಲಾರ್ಜ್ ಆಗ್ತಾವೋ ಏನೋ ಉತ್ಪತ್ತಿ ಆಗುತ್ತೆ ನಮ್ಮೊಳಗೆ, ಅದ್ರಿಂದ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿ ಆ ಇಂಪ್ರೂವ್ ಆಗುತ್ತೆ. ಸೊ ಇಮಿಡಿಯೇಟ್ಲಿ ನಮಗೆ ಆರೋಗ್ಯ ಬಂದ್ಬಿಡುತ್ತೆ. ಏನು ಸಂತೋಷ ಪಡ್ತೀವಲ್ಲ, ಸಂತೋಷ ಪಟ್ಟ ತಕ್ಷಣ ನಮಗೆ ಆರೋಗ್ಯ ಪ್ಲಸ್ ಆಗ್ಬಿಟ್ಟಿರುತ್ತೆ. ಇನ್ನ ಈ ಬಸವಣ್ಣವರ ವಚನವನ್ನ ನಾವು ನೋಡೋಣ. ಇದು ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದೇ. ಮತ್ತೆ ಆರೋಗ್ಯ ಕೆಟ್ಟಾಗ ಅವರೆಲ್ಲ ಏನ್ ಮಾಡ್ತಾ ಇದ್ರು ಹನ್ನೆರಡನೇ ಶತಮಾನದಲ್ಲೇ ಆ ಬಸವಣ್ಣವ್ರು ಹೇಳಿದ್ದಾರೆ ಅಂತಂದ್ರೆ ಇದು ಎಷ್ಟು ಆ ಅವ್ರು ಅಷ್ಟೇ ಹೇಳಿದ್ದಲ್ಲ, ವೈಜ್ಞಾನಿಕವಾಗಿ ಕೂಡ ಇದು ಸಾಬೀತಾದಂತ ಆ ಒಂದು ವಿಷಯ ಈ ವಚನದಲ್ಲಿ ಬರ್ತಕ್ಕಂಥದ್ದು. ಇವಾಗ ನಮಗೆಲ್ಲರಿಗೂನು ಆರೋಗ್ಯ ಬೇಕೇ ಬೇಕು. ಆರೋಗ್ಯ ಎಲ್ರಿಗೂ ಬೇಕು ತಾನೆ, ಯಾರು ಬೇಡ ಅಂತ ಅನ್ನೋರು ಯಾರು ಇಲ್ಲ, ಎಲ್ರಿಗೂ ಆರೋಗ್ಯ ಬೇಕು. ಸೊ ಆರೋಗ್ಯ ಯಾರಿಗೂ ಕೆಡೋದೇ ಇಲ್ವಾ? ಕೆಟ್ಟೆ ಕೆಡುತ್ತೆ. ಸೊ ಅಂದ್ರೆ ಇಲ್ಲಿ ಬಸವಣ್ಣವ್ರು ಈ ಒಂದು ವಚನದಲ್ಲಿ ಹೇಳೋದು ಆ ಏನು, ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ. ಒಡಲು ಅಂದ್ರೆ ಆ ನಮ್ಮ ಶರೀರ, ಆ ಹೊಟ್ಟೆ. ಆಮೇಲೆ ಘಟ ಅಂದ್ರೆ ಶರೀರ. ಈಗ ನಮಗೆಲ್ಲರಿಗೂ ಶರೀರ ಇದೆ, ಶರೀರದೊಳಗೆ ಎಲ್ಲರಿಗೂ ಹೊಟ್ಟೆ ಇದೆ. ಸೊ ನಮ್ಗೆಲ್ಲರದು ಆರೋಗ್ಯ ಅನಾರೋಗ್ಯ ಡಿಪೆಂಡ್ ಆಗಿರೋದು ನಮ್ಮ ಹೊಟ್ಟೆಯ ಸುತ್ತ. ಎಲ್ಲರೂ ಯಾರ್ದು ಹೊಟ್ಟೆ ಚೆನ್ನಾಗಿರುತ್ತೆ, ಯಾರ ಹೊಟ್ಟೆ ಕ್ಲೀನ್ ಆಗಿರುತ್ತೆ, ಯಾರ್ದು ಹೊಟ್ಟೆ ಆರೋಗ್ಯವಾಗಿರುತ್ತೆ, ಅವ್ರ ಆರೋಗ್ಯ ನಿರಂತರವಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ನಾನ್ ಹೇಳಿದ್ದೆಲ್ಲ ಶರಣರೇ ಹೇಳಿದ್ದಾರೆ. ಈ ವಚನದಲ್ಲಿ ಬಸವಣ್ಣವ್ರು ಹೇಳಕ್ ಹೊರಟಿರೋದು ನಮ್ಮ ಶರೀರದ ಬಗ್ಗೆ, ನಮ್ಮ ಹೊಟ್ಟೆಯ ಬಗ್ಗೆ. ಹೊಟ್ಟೆ ಮತ್ತು ಶರೀರಕ್ಕೆ ಅವಿನಾಭಾವ ಸಂಬಂಧ ಇದೆ. ಅಂದ್ರೆ ನಾವು ಆರ್ ಹೊಟ್ಟೆನ ಎಷ್ಟು ನಾವು ಕ್ಲೀನ್ ಆಗಿ ಇಟ್ಕೊಂತೀವಿ, ಎಷ್ಟು ಆರೋಗ್ಯವಾಗಿ ಇಟ್ಕೊಂತೀವಿ, ಅದ್ರ ಮೇಲೆ ನಮ್ಮ ಆರೋಗ್ಯ ನಿಂತಿರತ್ತೆ. ಇಲ್ಲಿ ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ ಅಂತ ಹೇಳ್ತಾರೆ. ಅಂದ್ರೆ ನಾವೆಲ್ಲರಿಗೂನು ಹೊಟ್ಟೆ ಇದೆ, ನಮ್ಗೆಲ್ಲರಿಗೂ ಶರೀರ ಕೊಟ್ಬಿಟ್ಟಿದ್ದಾನೆ ಪರಮಾತ್ಮ. ಶರೀರ ಕೊಟ್ಟು ಈ ಭೂಮಿಗೆ ಕಳಿಸಿದಾನೆ. ಈ ಭೂಮಿಗೆ ಕಳಿಸುವಾಗ ಬರೀ ಶರೀರ ಮಾತ್ರ ಕೊಟ್ಟಿಲ್ಲ, ಒಳಗಡೆ ಬೇಕಾದಷ್ಟು ಪಾರ್ಟ್ಸ್ ಕೊಟ್ಟಿದ್ದಾನೆ. ಸೊ ಎಲ್ಲಾ ಪಾರ್ಟ್ಸ್ ಗಿಂತ ಮುಖ್ಯವಾದದ್ದು ನಮ್ಮ ಹೊಟ್ಟೆ. ನಾವು ನಾವು ಏನ್ ಒಳಗಡೆ ಇಂಟೇಕ್ ಏನ್ ಕೊಡ್ತೀವಿ ಅದ್ರ ಮೇಲೆ ನಮ್ಮ ಆರೋಗ್ಯ ಇವತ್ತು ನಿಂತಿರುತ್ತೆ. ಸೊ ಇವತ್ತಿನ ನಮ್ಮ ಆರೋ ಏನು ಆಹಾರ ಪದ್ಧತಿ ಅಷ್ಟು ಅಷ್ಟೊಂದಂದ್ರೆ ತುಂಬಾ ಚೆನ್ನಾಗೇ ಇಲ್ಲ. ಯಾಕಂದ್ರೆ ಚೆನ್ನಾಗಿಲ್ಲ. ಇವಾಗ ಆರೋಗ್ಯದ ಬಗ್ಗೆ ಅರಿವಿದ್ದಂತವ್ರು ಅಥವಾ ಅದ್ರ ಬಗ್ಗೆ ಜ್ಞಾನ ಇದ್ದಂತವ್ರು ಮಾತ್ರ ನಾವು ಆ ಏನ್ ಕೊಡ್ಬೇಕು ಏನ್ ಕೊಡ್ಬಾರ್ದು ಅಂತ ಯೋಚನೆ ಮಾಡ್ತಾ ಇದೀವಿ. ಅದು ಬಿಟ್ಟು ಈಗ ಆರೋಗ್ಯದ ಬಗ್ಗೆ ಜ್ಞಾನ ಇಲ್ದೇ ಇರೋರು ಆ ಎಲ್ಲರಿಗೂ ತಿನ್ನೋದು, ಹುಟ್ಟಿದ ಮೇಲೆ ನಾವು ತಿನ್ ತಿನ್ಲೇಬೇಕು. ಆದ್ರೆ ಎಷ್ಟು ತಿನ್ಬೇಕು, ಯಾವ ಪ್ರಕಾರದ ಆಹಾರ ತಿನ್ಬೇಕು, ಅದನ್ನ ಅದ್ರ ಬಗ್ಗೆ ಇಂತ ಒಂದು ಸತ್ಸಂಗಗಳು, ಇಂತ ಒಂದು ನಿಸರ್ಗ ಚಿಕಿತ್ಸಾ ಕೇಂದ್ರಗಳು, ಅಥವಾ ನಮಗೆ ಸುತ್ತಮುತ್ತ ಹಿಂದೆ ಆಗಿ ಹೋಗಿರ್ತಾರಲ್ಲ ಪುರಾತನರು, ಅಂದ್ರೆ ಹಿರಿಯರು, ಹಿರಿಯರು ಕೂಡ ತಿಳ್ಕೊ ಅವರು ಕೂಡ ತುಂಬಾ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಆಹಾರದ ಬಗ್ಗೆ ಇರಬಹುದು, ಆರೋಗ್ಯದ ಬಗ್ಗೆ ಇರಬಹುದು, ಆರೋಗ್ಯ ಕೆಟ್ಟಾಗ ನಾವ್ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಇಲ್ಲಿ ಬಸವಣ್ಣವ್ರು ಹೇಳೋದು ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ. ನಾವು ಸಾಮಾನ್ಯವಾಗಿ ಲೋಕಾರೂಢಿಯಲ್ಲಿ ಹೇಳ್ತಿರ್ತೇವೆ, ಏನಪ್ಪಾ ನನಗೆ ನೂರ ಎಂಟು ತೊಂದ್ರೆ, ನೂರ ಎಂಟು ತಾಪತ್ರಯ. ಸೊ ಅದೇ ರೀತಿ ಅವರು ಏನೋ ನಮ್ಮ ದೇಹಕ್ಕೆ ಹೇಳ್ತಾರೆ ಆ ನೂರ ಎಂಟು ಕಾಯಿಲೆ. ನಾವು ಹೊಟ್ಟೆ ಮತ್ತು ಶರೀರವನ್ನ ಹೊಟ್ಕೊಂಡು ಹುಟ್ಟಿದ ಮೇಲೆ ನೂರ ಎಂಟು ಆ ಏನು ವ್ಯಾಧಿಗಳು. ಸಿದ್ದೇಶ್ವರಪ್ಪರು ಹೇಳ್ತಾರೆ, ಇವಾಗ ಪ್ರತಿಯೊಬ್ಬರ ಆ ಮನುಷ್ಯನಿಗೆ ನಾಲ್ಕು ಒಂದು ಅವಸ್ಥೆಗಳು ಇರ್ತಾವಂತೆ, ನಾಲ್ಕು ಪರಿಸ್ಥಿತಿಗಳು ಎಲ್ಲರಿಗೂ ಬರೋದೇನೆ. ಒಂದು ಹುಟ್ಟು ಮತ್ತು ಸಾವು, ಇನ್ನೊಂದು ವ್ಯಾಧಿ ಮತ್ತು ಇನ್ನೊಂದು ರೋಗ. ಎಲ್ಲರಿಗೂನು ಬ ಹುಟ್ಟಿದ ಮೇಲೆ ಇವೆಲ್ಲ ನಾಲ್ಕು ಅವಸ್ಥೆಗಳನ್ನ ದಾಟಿ ನಾವು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀವಿ. ಬಟ್ ಇರುವಂತ ಒಂದು ಸಮಯದಲ್ಲಿ ನಾವು ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡ್ಲೇಬೇಕು ಕೊಡ್ಲೇಬೇಕು. ಯಾಕಂದ್ರೆ ಇವತ್ತು ಅನಿವಾರ್ಯ, ನಾವು ನಮ್ಮ ಜೀವನ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳದೆ ಹೋದ್ರೆ ನಾವು ಮಾರಕ ಕಾಯಿಲೆಗಳಿಗೆ ತುತ್ತಾಗೋದು ಹಂಡ್ರೆಡ್ ಪರ್ಸೆಂಟ್, ಅದರಲ್ಲಿ ಕಟ್ಟಿಟ್ಟ ಬುತ್ತಿ. ಸೊ ಅದ್ರಿಂದ ನಾವ್ ಏನ್ ಮಾಡ್ಬೇಕು, ಗೊತ್ ನಮಗ್ ಗೊತ್ತಿಲ್ವಾ, ಗೊತ್ತಿರೋರ್ ಕಡೆ ಏನ್ ಸಲಹೆ ಕೊಡ್ತಾರೆ ಆ ಸಲಹೆಗಳನ್ನ ತಗೊಂಡು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡು ಒಂದು ಆರೋಗ್ಯವನ್ನ ಚೆನ್ನಾಗಿ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನಶೀಲರಾಗೋಣ. ಈ ವಚನದಲ್ಲಿ ಹೇಳೋದು ಬಸವಣ್ಣವರು, ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ. ಅದಕ್ಕೆ ಮುಂದೆ ಹೇಳ್ತಾರೆ, ಅದಕ್ಕೆ ನಾನಾ ಔಷಧಿಯ ತಂದು ಹೊರೆವರು. ನಾವೇನ್ ಮಾಡ್ತೀವಿ, ಚಿಕ್ಕ ಪುಟ್ಟ ಕಾಯಿಲೆಗಳು ಬಂದಾಗ, ಚಿಕ್ಕ ಅಂದ್ರೆ ಬರೀ ತಲೆನೋವು ಬಂತಂತ ತಿಳ್ಕೊಡ್ರಿ, ತುಂಬಾ ಏನೋ ಮೈ ಕೈ ನೋವು ಬಂತಂತ ತಿಳ್ಕೊಡ್ರಿ, ಸ್ವಲ್ಪ ಕೆಮ್ಮು ಬಂತಂತ ತಿಳ್ಕೊಡ್ರಿ, ಸ್ವಲ್ಪ ಶೀತ ಆಯ್ತಂತ ತಿಳ್ಕೊಡ್ರಿ, ನಾವೇನ್ ಮಾಡ್ತೀವಿ, ಅಕ್ಕಪಕ್ಕ ಕೆಲವೊಂದು ಅಂಗಡಿಗಳನ್ನ ನಾವ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಜನರಲ್ ಮೆಡಿಸಿನ್ಸ್ ಎಲ್ಲಾ ಅಂಗಡಿಗಳಲ್ಲೂ ಸಿಗುತ್ತೆ ಇವತ್ತು. ಸೊ ಹಾಗಾಗಿ ನಾವೇನ್ ಮಾಡ್ತೀವಿ, ಒಂದ್ ಸ್ವಲ್ಪ ಆ ಇವತ್ತಿಗೆ ಎಲ್ಲರಿಗೂ ತಾಳ್ಮೆ ಅಂತೂ ಇಲ್ವೇ ಇಲ್ವಾ, ಒಂದ್ ಸ್ವಲ್ಪ, ಯಾಕಂದ್ರೆ ಜೀವನನೇ ಹಂಗಿರುತ್ತೆ. ಯಾಕಂದ್ರೆ ನಾವ್ ಮುಂದೆ ಕೆಲ್ಸಕ್ಕೆ ಹೋಗ್ಬೇಕಾಗಿರುತ್ತೆ, ಮನೇಲಿ ಏನೋ ಕೆಲ್ಸ ಮಾಡ್ಬೇಕಾಗಿರುತ್ತೆ. ಸೊ ಆದ್ರಿಂದ ಏನ್ ಮಾಡ್ತೀವಿ, ಗೊತ್ತಿರೋ ಮೆಡಿಸಿನ್ಸ್ ಅನ್ನ ತಗೊಂಡ್ಬಂದು ನುಂಗ್ಬಿಡ್ತೀವಿ. ನುಂಗಿದ ತಕ್ಷಣ ನಮ್ಗೆ ಏನಾಗುತ್ತೆ, ಸ್ವಲ್ಪ ಏನೋ ಬಚ್ಚಿಟ್ಕೊಂಡಿರುತ್ತೆ, ಒಂದ್ ಸ್ವಲ್ಪ ನಮಗೆ ರಿಲೀಫ್ ಆತ್ ನೋಡ್, ತಗೊಂಡಿದ್ದಕ್ಕೆ ಹುಷಾರಾಯ್ತು ಅಂತ ನಾವು ತಿಳ್ಕೊಂಡಿರ್ತೀವಿ. ಬಟ್ ಅದು ಅಲ್ಲಿ ಒಂದ್ ಸ್ವಲ್ಪ ನಮಗ್ ಸಮಾಧಾನ ಕೊಟ್ಟಿರುತ್ತೆ, ಮುಂದೆ ಒಂದಿನ ಅದು ಸೈಡ್ ಎಫೆಕ್ಟ್ ಇರುತ್ತೆ. ಅಂದ್ರೆ ನಿರಂತರವಾಗಿ ನಾವು ಯಾರು ಇಂಗ್ಲಿಷ್ ಮೆಡಿಸಿನ್ಸ್ ಹೆಚ್ಚು ತಗೊಂತಾ ಹೋಗ್ತೀವಿ, ಸೈಡ್ ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ. ಸೊ ಈಗ ಸಾಮಾನ್ಯ ಚಿಕ್ಕ ಪುಟ್ಟ ಕಾಯಿಲೆಗಳು ಬಂದಾಗ ಆದಷ್ಟು ನಾವು ಮನೆ ಮದ್ದುಗಳನ್ನ ಮಾಡ್ಕೊಂಡು, ಹಿರಿಯರಾಗಿ ಹೋಗಿರ್ತಕ್ಕಂಥವ್ರು ಅಥವಾ ಈಗ ಸಾಕಷ್ಟು ನೀವು ಏನೋ ಮೀಡಿಯಾದಲ್ಲಿ ಸಾಕಷ್ಟು ನಿಮಗೆ ವಿಷಯಗಳು ತಿಳಿತಾವೆ. ಈ ದೊಡ್ಡ ದೊಡ್ಡ ನುರಿತ ಡಾಕ್ಟರ್ಸೇ ಕೂಡ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದಾರೆ. ಅವುಗಳಲ್ಲಿ ಬರ್ತಕ್ಕಂತ ವಿಡಿಯೋಗಳನ್ನ ನೋಡ್ಕೊಂಡು ಅದರಿಂದ ಬರ್ತಕ್ಕಂತ ಜ್ಞಾನವನ್ನ ನಾವು ಪಡ್ಕೊಂಡು ನಮ್ಮ ಜೀವನಕ್ಕೆ ಅಳವಡಿಸೋದನ್ನ ನಾವು ಕಲ್ತ್ಕೋಬೇಕು, ಬೇರೆ ದಾರಿ ಇಲ್ಲ. ಇಲ್ಲಿ ನಾನಾ ಔಷಧಿಯ ತಂದು ಹೊರೆಬರು ನಾನಾ ಪರಿಯಲ್ಲಿ ಹೊರೆಯೇನು ಅಂತ ಹೇಳ್ತಾರೆ ಬಸವಣ್ಣವ್ರು. ನೋಡ್ರಿ, ಅವತ್ತು ಹನ್ನೆರಡನೇ ಶತಮಾನದಲ್ಲೇ ಹೇಳಿದ್ದಾರೆ, ಆ ನಾನಾ ಔಷಧಿ ತಂದು ಹೊರಿತಾರ ಅವ್ರೆಲ್ರು, ಬಟ್ ನಾನ್ ಮಾತ್ರ ಆ ತರ ಏನೋ ಆ ಹೊರೆ ಹಾಕಂಗಿಲ್ಲ, ಯಾಕಂದ್ರೆ ಮಾತ್ರೆ ಎಲ್ಲ ನುಂಗೋದಿಲ್ಲ. ಹಾಗೆ ಮುಂದೆ ಹೇಳ್ತಾರೆ, ಭವರೋಗಹರ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ. ಅಂದ್ರೆ ಅವರು ಪರಮಾತ್ಮನಿಗೆ ಭವರೋಗಹರ ಅಂದ್ರೆ ಭವ ಅಂದ್ರೆ ಹುಟ್ಟು, ಹುಟ್ಟಿ ಈಗ ಈ ಪರಮಾತ್ ಈ ಪ್ರಪಂಚವನ್ನ ಹುಟ್ಟಿಸಿದಂತ ಭವರೋಗ ಹರ ವೈದ್ಯ ನೀನೇ ಇರ್ಬೇಕಾದ್ರೆ ನಾನ್ ಯಾಕೆ ಔಷಧಿ ಎಲ್ಲ ತಗೊಳ್ಳಿ, ನಾ ತಗೊಳ್ಳೋದಿಲ್ಲ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣವರು ಹೇಳಿದ್ದಾರೆ. ಇಲ್ಲಿ ಮುಂದೆ ಹೇಳ್ತಾರೆ, ಭವಹರನೆಂಬ ಬಿರುದು ನಿಮ್ಮದಾಗಿ ನಿಮ್ಮ ಪುರಾತನರ ಪ್ರಸಾದವಲ್ಲದೆ. ಇಲ್ಲಿ ಪುರಾತನರು ಅಂದ್ರೆ ಆ ಅಂದ್ರೆ ಈ ಹಳೆ ಕಾಲದಲ್ಲಿ ಹೋದಂತವ್ರು ಅಂತಾನು ತಿಳ್ಕೊಬಹುದು, ಅಥವಾ ನಮ್ಮ ನಮ್ಮ ಮನೆ ಎಲ್ಲರ ಮನೆಯಲ್ಲೂ ಹಿರಿಯರಾಗಿರ್ತಾರೆ, ಅಜ್ಜ ಅಜ್ಜಿ, ನಮ್ಮ ಅಜ್ಜಿ, ಅವ್ರ ಅಜ್ಜಿ, ಅವ್ರ ಅಜ್ಜ ಎಲ್ರೂ ಆಗಿ ಹೋಗಿರ್ತಾರೆ. ನಾವ್ ಹಿಂದಿಂದ ಇವಾಗ್ಲೇನೆ ಇತ್ತೀಚೆಗೆ ನಾವು ಕೆಲವೊಬ್ರು ಹಿರಿಯರ್ ಸಾಕಷ್ಟು ಮನೆಗಳಲ್ಲಿ ನಾವು ನೋಡ್ತೀವಿ, ಏನೇ ಒಂದ್ ತೊಂದ್ರೆ ಬಂದ್ರೆ ಅವರು ಆಸ್ಪತ್ರೆಗೆ ಹೋಗೋಣ ಬಾ ಅಂದ್ರೆ ಹಠ ಮಾಡ್ತಿರ್ತಾರೆ, ಇಲ್ಲಪ್ಪ ನಾ ಬರೋದಿಲ್ಲ, ಇಲ್ಲೇ ಏನಾದ್ರು ನಾನ್ ಮಾಡ್ಕೋತೀನಿ, ನೀನ್ ಸಹವಾಸನೆ ಬೇಡ ಅಂತ ಅನ್ನೋ ಅಜ್ಜಿಗಳು ಅಜ್ಜಗಳು ನಾವ್ ಇವತ್ತು ನಾವು ನೋಡ್ತಾ ಇದೀವಿ. ಸೊ ಆ ಒಂದು ಪದ್ಧತಿಯನ್ನ ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡು ಹನ್ನೆರಡನೇ ಶತಮಾನದಲ್ಲೇ ಹೇಳಿದ್ದಾರೆ ಅಂತಂದ್ರೆ ಆ ಈಗ ವೈಜ್ಞಾನಿಕವಾಗಿ ಸೈನ್ಸ್ ಓದೋರ್ಗೆ ಅವ್ರಿಗೂ ಗೊತ್ತಾಗಿರುತ್ತೆ. ಈಗ ಆ ಭಗವದ್ಗೀತೆಯಲ್ಲೇ ಬಂದಿದೆ ಲಂಘನಂ ಪರಮ ಔಷಧಂ ಅಂತ ಹೇಳಿ ಒಂದು ಶ್ಲೋಕ ಬಂದಿದೆ. ಅಂದ್ರೆ ಉಪವಾಸ ವೈಜ್ಞಾನಿಕವಾಗಿ ಸಿದ್ಧವಾದಂತ ಒಂದು ಔಷಧಿ, ಒಂದು ಪದ್ಧತಿ, ಒಂದು ಅಸ್ತ್ರ ನಮ್ಮ ಆರೋಗ್ಯವನ್ನು ಸರಿಪಡಿಸ್ಕೊಳ್ಳಿಕ್ಕೆ ಉಪವಾಸ. ಅಂದ್ರೆ ಆ ಹೆಚ್ಚು ನಾವು ಉಪವಾಸ ಗೊತ್ತಿದ್ದವರು ಸರಿಯಾಗಿ ತಿಳ್ಕೊಂಡ್ ಮಾಡ್ಬೇಕು ಒಂದು. ಇವಾಗ ಏನೇ ತೊಂದ್ರೆ ಬಂದ್ರು ಫಸ್ಟ್ ಚಿಕ್ಕ ಪುಟ್ಟ ಕಾಯಿಲೆಗಳು ಬರುತ್ತೆ, ಯಾವುದೇ ದೊಡ್ಡ ಕಾಯಿಲೆ ಒಮ್ಮಿಂದೊಮ್ಮೆಲೆ ಸಡನ್ ಆಗಿ ಯಾರಿಗೂ ಬರಲ್ಲ, ಅದು ಸೂಚನೆ ಕೊಡ್ತಿರತ್ತೆ. ಒಂದು ಶೀತದ ಮೂಲಕ, ಕೆಮ್ಮಿನ ಮೂಲಕ, ಅಥವಾ ಬೇರೆ ಎಲ್ಲೋ ಒಂದು ಗಡ್ಡೆ ಗಂಟು, ಹೀಗೆ ಚಿಕ್ಕ ಚಿಕ್ಕ ಒಂದು ಸೂಚನೆ ಕೊಟ್ಟಾಗ್ಲೇ ನಾವು ಹುಷಾರಾಗಿ ಆದಷ್ಟು ಇಂತಹ ನಿಸರ್ಗ ಚಿಕಿತ್ಸಾ ಕೇಂದ್ರಗಳಿಗೆ ಹೋಗಿ ಅಥವಾ ಮನೆಯಲ್ಲಿ ನಿಮ್ಮ ಇರ್ತಕ್ಕಂತ ಹಿರಿಯರ ಒಂದು ಸಲಹೆಗಳನ್ನು ಪಡ್ಕೊಂಡು ಆದಷ್ಟು ಇಂಗ್ಲಿಷ್ ಮೆಡಿಸಿನ್ಸ್ ತಗೊಳ್ದಿರನ ಅದನ್ನ ಸಾಧ್ಯವಾದಷ್ಟು ಕ್ಯೂರ್ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಆಗದೆ ಇದ್ದಾಗ ನೀವು ಡಾಕ್ಟರ್ ಸಲಹೆಗೆ ಹೋಗ್ಲಿಕ್ಕೆ ಅಡ್ಡಿ ಇಲ್ಲ. ಒಟ್ಟಾರೆಯಾಗಿ ಈ ವಚನದಲ್ಲಿ ಬಸವಣ್ಣವ್ರು ಹೇಳೋದು, ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರಿಗೂ ಕಾಯಿಲೆ ಕಸಾಲೆ ಎಲ್ಲ ಬರೋದೆ, ರೋಗ ಬರೋದೇನೆ. ಬಟ್ ಬಂದಾಗ ಏನ್ ಮಾಡ್ಬೇಕು ಅನ್ನೋದನ್ನ ನಾವ್ ಇವತ್ತು ಆ ಗೊತ್ತಿದ್ದವ್ರ ಕಡೆಯಿಂದ ಅಥವಾ ಇಂತಹ ಗುರುಗಳ ಸನ್ನಿಧಾನಕ್ಕೆ ಬಂದು ಅವರಿಗೆ ಅವರು ಕೊಟ್ಟಂತ ಸಲಹೆಗಳನ್ನ ತಿಳ್ಕೊಂಡು ಅದನ್ನ ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಂಡು ನಿಮ್ಮ ಆರೋಗ್ಯವನ್ನ ಸರಿಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಅದು ಆ ನಿಸರ್ಗೋಪಚಾರದಿಂದ, ಅದು ಇಂಗ್ಲಿಷ್ ಮೆಡಿಸಿನ್ ಮುಕ್ತ ಆ ಒಂದು ಏನು ಉಪಚಾರಗಳಿಂದ ಆ ವಾಸಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ರಿ. ಆ ಫಸ್ಟ್ ಫಸ್ಟ್ ಇಲ್ಲಿ ಬಂದು ಪ್ರಯತ್ನ ಮಾಡಿ. ಇಲ್ಲಿ ಆಗದೆ ಇದ್ರೆ ನಾವು ಡಾಕ್ಟರ್ ಹತ್ರ ಹೋಗೋಣ, ಬೇರೆ ದಾರಿ ಇಲ್ಲ. ಡಾಕ್ಟರ್ ಬೇಕೇ ಬೇಕು, ಇಲ್ಲ ಅಂತಲ್ಲ. ಎಮರ್ಜೆನ್ಸಿ ನಾವು ಡಾಕ್ಟರ್ಗೆ ಅವಲಂಬನೆ ಆಗ್ಲಿಕ್ಕೆ ಅಡ್ಡಿ ಇಲ್ಲ. ಇನ್ನ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ವಿಷಯದಲ್ಲಿ ಆ ನೈಸ ನಿಸರ್ಗದತ್ತ ಆಹಾರವನ್ನ ಸೇವನೆ ಮಾಡೋದ್ರಿಂದ, ನಮ್ಮ ಜೀವನ ಪದ್ಧತಿಯನ್ನ ಬದಲಾಯಿಸೋದ್ರಿಂದ ಪ್ರತಿಯೊಂದನು ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ನಾವೇನು ಈಗ ಈ ಸತ್ಸಂಗನೇ ತಗೊಳ್ರಿ, ಈ ಸತ್ಸಂಗನೂ ಕೂಡ ನಿಮ್ಮ ಆರೋಗ್ಯವನ್ನ ಆ, ಸುಧಾರಿಸ್ಲಿಕ್ಕೆ ತುಂಬಾ ಆ, ಒಂದು ಏನು ಅವಿಭಾಜ್ಯ ಅಂಗ ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಏನ್ ನೀವು ಚಿಕಿತ್ಸೆಗೆ ಬಂದಿದ್ದೀರಿ, ಪ್ರತಿಯೊಂದು ಇಲ್ಲಿ ಏನ್ ನಡೀತಾವ ಕಾರ್ಯಕ್ರಮ ಪ್ರತಿಯೊಂದರಲ್ಲೂ ಕೂಡ ನಿಮಗೆ ಆರೋಗ್ಯ ಇದೆ. ಪ್ರತಿಯೊಂದರಲ್ಲೂ ಭಾಗವಹಿಸ್ರಿ, ಅದನ್ನ ಯಾರು ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಿ ಹತ್ತು ದಿನ ಏನಿರ್ತೀರಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಆ ಏನೋ ಅಟೆಂಡ್ ಆಗ್ಬೇಕು. ಇವಾಗ ನೋಡ್ರಿ, ಆ, ಚಿಂತನ ಮಾಡುವ ಏನು ಚಿಂತನ ಅಲ್ಲ, ನಾವು ಭಜನೆ ಮಾಡ್ತಿರ್ತೀವಲ್ಲ, ಪ್ರತಿಯೊಬ್ರು ಭಾಗವಹಿಸ್ ಬಾಯ್ ಬಿಟ್ಟು ಹಾಡ್ಬೇಕು. ಯಾಕಂದ್ರೆ ಸಂಕೋಚ ಅನ್ನೋದು ಹೋಗುತ್ತೆ. ನೀವು ಹಾಡುವಾಗ ಒಂದ್ ಏನೋ ಒಂದು ಸಂತೋಷ ಆ, ನಮ್ ಗೊತ್ತಿಲ್ದನೆ ನಮ್ ಮನಸ್ಸಿನೊಳಗ್ ಬರುತ್ತೆ. ಆ ಸಂತೋಷವೂ ಕೂಡ ನಿಮಗೆ ಆರೋಗ್ಯವನ್ನ ತಂದ ಕೊಡಬಲ್ಲದು. ಅದಕ್ಕೋಸ್ಕರ ಪ್ರತಿಯೊಬ್ರು ಈಗ ಈಗ ಏನು ಕಾರ್ಯಕ್ರಮಕ್ಕೆ ಇಲ್ಲಿ ಏನೇನ್ ಕಾರ್ಯಕ್ರಮ ಬಂದಾಗ್ಲೂ ನಾವ್ ಹೇಳಿರ್ತೀವಿ, ಇಷ್ಟ್ ಗಂಟೆಗೆ ಬೆಲ್ ಆಗುತ್ತೆ, ಇಷ್ಟ್ ಗಂಟೆ ಪ್ರೇಯರ್ ಇರ್ತದೆ, ಇಷ್ಟ್ ಗಂಟೆ ಕ್ಲಾಸ್ ಇರ್ತದ, ಎಲ್ಲಾನು ಪ್ರತಿಯೊಂದು ಮಾಹಿತಿನೂ ಕೊಟ್ಟಿರ್ತೀವಿ. ಆದ್ರೂ ಕೂಡ ಇವತ್ ನೋಡ್ರಿ, ಆ ಒಳ್ಳೆ ವಿಷಯಕ್ಕೆ ಯಾವತ್ತೂನು ಮನುಷ್ಯನ ಆ ಎಲ್ರೂನು ಹಂಗೆ, ನನ್ನಿಂದ ಹಿಡಿದು ಎಲ್ರೂನು ಹಂಗೆ ಒಳ್ಳೆ ವಿಷಯಕ್ಕೆ ಆ ನಾವು ಎಲ್ಲದಕ್ಕೂ ಪ್ರಯತ್ನ ಮಾಡ್ಬೇಕು. ಕೆಟ್ಟ ವಿಷಯಕ್ಕೆ ಪ್ರಯತ್ನ ಮಾಡ್ಬೇಕಾಗಿಲ್ಲ. ನಿದ್ದೆ ಸ್ವಲ್ಪ ಸುಸ್ತಾತಪ್ಪ ಮಲ್ಕೊಳಕ್ ನಾವು ಪ್ರಯತ್ನ ಮಾಡಂಗಿಲ್ಲ, ಮಲ್ಕೊಂಡ್ ಬಿಡ್ಬೋದು. ಆದ್ರೆ ಒಳ್ಳೆ ವಿಷಯಕ್ಕೆ ನಾವೆಲ್ಲರೂ ಸ್ವಯಂ ಪ್ರೇರಿತರಾಗಿ ಬರ್ಬೇಕಾಗತ್ತೆ. ನಮ್ಮ ಮನಸ್ಸಿಂದ ಒಂದ್ ಪ್ರಯತ್ನನೂ ಇರ್ಬೇಕಾಗತ್ತೆ. ಆದ್ರಿಂದ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು, ಪ್ರತಿಯೊಬ್ರು ಕೂಡ ಎಲ್ಲದಕ್ಕೂನು ಎಲ್ಲಾ ಕ್ಲಾಸ್ ಇರಬಹುದು, ಯೋಗ ಕ್ಲಾಸ್ ಇರ್ಬೋದು, ಧ್ಯಾನ ಕ್ಲಾಸ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಏನ್ ನಾವು ಟೈಮ್ ನಿಗದಿ ಮಾಡಿರ್ತೀವಲ್ಲ ಆ ಟೈಮ್ಗೆ ಸರಿಯಾಗಿ ಬರೋದಕ್ಕೆ ನೀವು ಮ್ಯಾಕ್ಸಿಮಮ್ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ರಿ. ಟ್ರೈ ಮಾಡ್ಲೇಬೇಕು, ಬೇರೆ ದಾರಿ ಇಲ್ಲ. ಟ್ರೈ ಮಾಡಿದ್ರೆ ಖಂಡಿತ ನಿಮ್ ಮನಸ್ಸು ಕೂಡ ಅದರಿಂದ ಎದ್ ಎಬ್ಬಿಸ್ಕೊಂಡ್ ಕರ್ಕೊಂಡ್ ಬರುತ್ತೆ. ಸೊ ಆದ್ರಿಂದ ನಾಳಿಂದ ಎಲ್ರೂ ಪ್ರೇಯರ್ಗೆ, ಪ್ರಾರ್ಥನೆಗೆ, ಕ್ಲಾಸ್ಗೆ ಎಲ್ಲರೂ ಸರಿಯಾಗಿ ಅಟೆಂಡ್ ಆಗ್ರಿ. ಗುರುಗಳು ಬರೋಕ್ಕಿಂತ ಎಲ್ರು ಮೊದ್ಲು ಬಂದು ಕೂತ್ಕೊಳ್ರಿ ಬೆಲ್ ಆದ ತಕ್ಷಣ. ಯಾಕಂದ್ರೆ ಎಲ್ಲಾರ್ಗೂನು ಆ ಏನು ಸ್ನಾನಕ್ಕೆ ಎಲ್ಲ ಬೇರೆ ಏನಕ್ಕೂ ತೊಂದ್ರೆ ಇಲ್ಲ. ಒಂದ್ ರೂಮಲ್ಲಿ ಇಬ್ರು ಇರ್ತೀರಿ ಅಥವಾ ಮೂರ್ ಜನ ಇರ್ತೀರಿ. ಸೊ ಐದು ನಲವತ್ತರವರೆಗೂ ಎಲ್ರು ಆರಾಮಾಗಿ ರೆಡಿಯಾಗಿ ಬರಬಹುದು. ಎಲ್ರು ನಾಳಿಂದ ಕರೆಕ್ಟ್ ಆಗಿ ಎಲ್ಲದಕ್ಕೂ ಭಾಗವಹಿಸ್ರಿ, ಯಾವ್ದನ್ನು ಮಿಸ್ ಮಾಡ್ಕೋಬೇಡ್ರಿ. ಹೋದ್ಮೇಲೆ ನೀವು ತುಂಬಾ ಆ, ಬೇಜಾರ್ ಮಾಡ್ಕೊಂತೀರಿ, ಮಿಸ್ ಮಾಡ್ಕೊಂಡೆಲ್ಲ ಅಂತ ಹೇಳಿ. ಪ್ರತಿಯೊಂದರಲ್ಲೂ ಗೊತ್ತಿಲ್ಲ ನಿಮಗೆ ಯಾವ ಕ್ಲಾಸ್ ಅಲ್ಲಿ ಯಾವ ಸಮಯದಲ್ಲಿ ಏನು ನಿಮ್ಗೆ ಲಾಭ ಸಿಗುತ್ತೋ, ಏ- ಯಾವ್ದ್ರಿಂದ ನಿಮ್ಗ ಅಂದ್ರೆ ನಿಮ್ಮ ಜೀವನದಲ್ಲಿ ಯಾವ್ದ್ರಿಂದ ಬದಲಾವಣೆ ಆಗುತ್ತೋ ಗೊತ್ತಿಲ್ಲ. ಅದು ಬದಲಾವಣೆ ಅನ್ನೋದು ಯಾವ್ದೋ ಒಂದ್ ಮೂಲೆಯಲ್ಲಿ ಬಂದಿರ್ತತಿ. ಸೊ ಅದಕ್ಕೆ ಎಲ್ಲದಕ್ಕೂ ನಮ್ಮನ್ನ ನಾವು ತೆರೆದುಕೊಂಡು ಎಲ್ಲದರಿಂದ ಸಿಗುವಂತ ಒಂದು ಲಾಭವನ್ನ, ಆರೋಗ್ಯವನ್ನ, ಸಂತೋಷವನ್ನ, ಆನಂದವನ್ನ ಪಡ್ಕೊಂಡು ಪುನೀತರಾಗೋಣ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.